ಹಾಯ್, ನಮಸ್ಕಾರ. ಪ್ಯಾಕು ಪ್ಯಾಕು ವರ್ಲ್ಡ್ಗೆ ಸ್ವಾಗತ. ನಾನು ನಿಮ್ಮ ಪ್ಯಾಕು ಪ್ಯಾಕು. ಇವತ್ತೊಂದು ಸ್ಪೆಷಲ್ ಇದೆ. ಏನಂತ ಹೇಳಿದ್ರೆ, ನಮ್ಮ ಆತ್ಮೀಯರಾದಂಥ ಕಾಮಿಡಿ ಕಿಲಾಡಿಗಳು ಖ್ಯಾತಿ ಹಾಗೂ ಕಲರ್ಸ್ ಕನ್ನಡ ರಾಜಾರಾಣಿ ಖ್ಯಾತಿಯ ಸೀರುಂಡೆ ರಘು ಹಾಗೂ ರಂಜಿತಾ ಇವರ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಪೂಜಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇದಕ್ಕೆ ನನ್ನನ್ನು ಕೂಡ ಕರೆದಿದ್ದಾರೆ. ಹಾಗೆ ನೋಡಿ, ನಾನು ಚೆನ್ನಾಗಿ ರೆಡಿ ಆಗಿದ್ದೇನೆ. ಬನ್ನಿ, ಪೂಜೆಯಲ್ಲಿ ಏನೇನು ಸ್ಪೆಷಲ್ ಇದೆ, ಯಾರೆಲ್ಲ ಬರ್ತಾರೆ ಅಂತ ತೋರಿಸ್ತೀನಿ. Follow me. S, auto ಮಾಡಿಕೊಂಡು ರಘು ಅವ್ರ ಮನೆಗೆ ಹೊರಟ್ವಿ, ಹೋಗ್ತಾ ಇದ್ದೇವೆ. ಬನ್ನಿ ಹೋಗುವ. ನಾನೊಬ್ಬನೇ ಅಲ್ಲ. ಟ್ಯಾ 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 ಟ್ಯಾ.
ಓ, ನಾನ್ ಬರಲ್ಲ. ಅಮ್ಮು ಬರ್ತಾರೆ, ವ್ಲಾಗ್ ಮಾಡ್ಕೊಂಡ್ ಬರ್ತಾರೆ.
ಏನಂತೆ?
ಬರ್ತಾರೆ, ವ್ಲಾಗ್ ಮಾಡ್ಕೊಂಡ್ ಬರ್ತಾರಂತೆ ಅವರು.
ನಮಸ್ತೆ.
ನಮಸ್ತೆ ಅಣ್ಣ.
ನಮಸ್ತೆ ಸಿಸ್ಟರ್.
ನೋಡಿ, ಈ ಕಡೆ ನೋಡಿ. ನಮಸ್ತೆ.
ನಮಸ್ತೆ. ಅಪ್ಪ, ಕಂಟೆಂಟ್.
ನಾವು ಹೋಗಬೇಕಾದ್ರೆ ಪೂಜೆಗೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ರು. ಎಲ್ಲ ಅಲಂಕಾರಗಳೆಲ್ಲ ಮುಗ್ದಿತ್ತು. ಬಟ್ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರಗಳನ್ನು ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು, ಬಾಲರಾಮನ ವಿಗ್ರಹ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ನೋಡಿ, ಇವತ್ತು ಪೂಜೆಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾವುದೇ ಪುರೋಹಿತರು ಬಂದು ಮಾಡಿಲ್ಲ, ಇದೆಲ್ಲ ಮಾಡಿದ್ದು ನಮ್ಮ ಇವರೇ. ನೋಡಿ, ಪ್ರತಿ ಗುರುವಾರ ಗುರು ಇಲ್ಲಿ ಪೂಜೆ ಆಗ್ಬೇಕಾದ್ರೆ ಡೈಲಿ ಅಲಂಕಾರ ಮಾಡಿ ಇರ್ತಾನೆ. ಯಾವತ್ತು ಸ್ಟೇಟಸ್ ಅಲ್ಲಿ ನೋಡ್ತಿರ್ತೀವಿ. ಇವತ್ತು ಅಲಂಕಾರ ಮಾಡಿರೋ ಪುರೋಹಿತರು ನೋಡಿ, ಇವರೇ ನಮ್ಮ ರಾಜರಾಣಿ ಖ್ಯಾತಿಯ ಸೀರುಂಡೆ ರಘು ಹಾಗೂ ರಂಜಿತಾ ಅವರು. ನಮಸ್ತೆ, ಹಾಯ್. ಪ್ಯಾಕು ಪ್ಯಾಕ್ ವರ್ಲ್ಡ್ಗೆ ಸ್ವಾಗತ.
ಹಂಗೆ ರಂಜಿತಾ ರಘು ವ್ಲಾಗ್ಸ್ ಕೂಡ
ಸಬ್ಸ್ಕ್ರೈಬ್ ಮಾಡ್ತೀವಿ.
ಇದನ್ನ ಎಡಿಟ್ ಮಾಡ್ಬಿಡ್ತಾರೆ ಎರಡೆರಡು ಸಲ.
ಇಲ್ಲ ಇಲ್ಲ, ಎಡಿಟ್ ದೇವರಡೆ ಮಾಡಲ್ಲ. ಯಾಕೆ ಅಳ್ತಿದ್ದೀರಿ ರಘು ಅವರೇ? ಅಲ್ಲ, ಪೂಜೆಗೆ ಬರ್ಲಿಕ್ಕೆ ಹೇಳಿ ಯಾಕೆ ಅಳ್ತಿದ್ದೀರಾ?
ರಾಯರ ಸೇವೆ ಮಾಡ್ತಾ ಇದ್ದೀನಲ್ಲ, ಆನಂದ ಬಾಷ್ಪ.
ಓಕೆ.
ಅಷ್ಟೇ.
ಇದೇನಕ್ಕೋ ಈರುಳ್ಳಿ?
ಅದು ಬಂದವ್ರಿಗೆ ಏನಾದ್ರು ಒಂಚೂರು ಪ್ರಸಾದ ಇದೆ, ಚಿತ್ರಾನ್ನ ಅರ್ಜೆಂಟ್ ಮಾಡ್ಬೋದಲ್ಲ.
ಓಕೆ, ಹಾಗೆ.
ಹಾಗಾಗಿ ಏನ್ ಮಾಡೋಣ ಬೆಳಗ್ಗೆ.
ಅದಿರ್ಲಿ, ಹೂ ಪೋಣಿಸೋದೆಲ್ಲ ಎಲ್ಲಿ ಕಳ್ತೀರಿ ನೀವು?
ಬಡತನದ ಮನೆಯೊಳಗ ಗಂಡು ಹೊಟ್ಟೆ.
ಸಾಕು ಅಂತ ಹೇಳ್ತಿರೋದು ಇವ್ರು ನೋಡು. ಇವ್ರು ನೋಡಿ, ಸಾಕು ಸಾಕು ಹೇಳ್ತಿರೋದು. ಮಾತಾಡ್ಲಿ.
ಏನ್ ಗೊತ್ತಾ, ಅವ್ರು ಯಾವಾಗ್ಲೂ ಅಷ್ಟೇ. ನಾನ್ ಮನೇಲಿ ಕೇಳ್ದಾಗೆಲ್ಲ ಇದೇ ಹಾಡು. ಯಾವಾಗ ನಾನು ಇಷ್ಟೇ ಹೇಳೋದು, ಸಾಕು ಸಾಕು ಸಾಕು, ಸಾಕು, ಆಯ್ತು.
ಓ ಹಾಗೆ.
ಇಲ್ಲ, ಆಕ್ಚುಲಿ ನಾನು ಗಣೇಶ ಹಬ್ಬ ಎಲ್ಲ ಜೋರ ಮಾಡ್ತಿದ್ವಲ್ಲ ಮನೇಲಿ, ಅವಾಗಿಂದ ರೂಢಿ. ಆಮೇಲೆ ಹೂವದ್ ರೇಟ್ ಕೇಳ್ತೀನಿ. ನಿನ್ನೆ ಪೈನಾಪಲ್ ಹಾರ ಕೇಳಿದೆ, 2000 ರೂಪಾಯಿ ಹೇಳಿದ್ರು.
ನಾನೇ ಹೋದೆ, ಹೂವ ಬಿಡಿ ಹೂವ ತಗೊಂಡೆ, ನಾ ಒಂದ್ 10 ಪೈನಾಪಲ್ ತಗೊಂಡೆ, ಕ್ಲೀನ್ ಆಗಿ ಕಟ್ಟದೆ. ಅಲ್ಲಿ ನೋಡಿ ತೋರಿಸಿ ಪೈನಾಪಲ್ ಎಷ್ಟು ಚಂದ ಬಂದಿದೆ ಅಂತ.
ಚೆನ್ನಾಗಿದೆ. ನೀವು ಬಿಡಿ, ನೀವು ಚೆನ್ನಾಗಿ ಪ್ರತಿ ಗುರುವಾರ ಗುರುವಾರ ಹೂವಲ್ಲಿ ಅಲಂಕಾರ ಮಾಡೋದು ನೋಡಿರ್ತೀವಿ.
ಹೌದು, ಅಂದ್ರೆ ಇಷ್ಟು ದಿವಸ ನಾವು
ಬಟ್ ಆದ್ರೆ ನೀವಿಬ್ರು ಮಾತ್ರ ಮ್ಯಾಚಿಂಗ್ ಮ್ಯಾಚಿಂಗ್ ಅಲ್ಲಿ ಇದ್ದೀರಲ್ಲ, ಕಾಸ್ಟ್ಯೂಮ್ ಚೆನ್ನಾಗಿದೆ.
ಇನ್ನೊಬ್ರು ಬಂದ್ರು, ನಮಸ್ಕಾರ. ಇಲ್ಲ, ನಾನು ರಘು ಒಂಥರ ಮೊದ್ಲಿಂದ ಕುಜಿಕ್ಕು ತರ ನೋಡಿ, ನಾವು ಹಾಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಕಾಸ್ಟ್ಯೂಮ್ ಹಾಕಿದೀವಿ
ನಾನ್ ತೋರಿಸ್ತೀನಿ.
ನೋಡಿ. ಕರೆಕ್ಟ್ ರಘು ಹೇಳ್ದಂಗೆ ಪೈನಾಪಲ್ ಎಲ್ಲ ತಂದು ಒಂದೊಂದೇ ಪೋಣಿಸಿ ಅದರಲ್ಲೇ ಅಲಂಕಾರ ಮಾಡಿದ್ದಾನೆ ರಘು. ಹಾಗೆ ಎಲ್ಲಿಯಾದ್ರೂ ನಿಮ್ಗೆ ಪೂಜೆಗೆ ಅಲಂಕಾರಕ್ಕೆ ಏನಾದ್ರೂ ಬೇಕಿದ್ರೆ ರಘು ಅವ್ರನ್ನ ಸಂಪರ್ಕಿಸಿ.
100% ಮಾಡ್ಕೊಡ್ತೀನಿ.
ಬಟ್ ಚಾರ್ಜಸ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಪರವಾಗಿಲ್ಲ, ಆದ್ರೆ ಚೆನ್ನಾಗಿ ಮಾಡಿಕೊಡ್ತಾರೆ ಅಲ್ವಾ?
ನೀವೇನೋ ಚಾರ್ಜಸ್ ಮಾಡ್ತೀರಾ ಪ್ರಮೋಷನ್ಗೆ?
ಹಾ, ಇಲ್ಲ, ಇದೆಲ್ಲ ಪ್ರಮೋಷನ್ಗೆ ಚಾರ್ಜ್ ಮಾಡಲ್ಲ. ಇಲ್ಲ ಇಲ್ಲ. ಈಗ ನೋಡಿ, ಇವರು ಕುಕ್ಕಿಂಗ್ ಮಾಡ್ತಾರೆ. ಏನ್ ಮಾಡ್ತಿದ್ದೀರಿ ಅಂತ ಹೇಳಿ.
ಅರ್ಜೆಂಟ್ ಚಿತ್ರಾನ್ನ ಮಾಡ್ತಾ ಇದೀನಿ.
ಚಿತ್ರಾನ್ನ ಮಾಡುವ ವಿಧಾನ ತೋರ್ಸ್ಲಾ? ಮಾಡಿದ್ಮೇಲೆ ತೋರ್ಸ್ಲಾ?
ಆಕ್ಚುಲಿ ಏನ್ ಗೊತ್ತಾ, ಇದ್ರಲ್ಲಿ ಒಂದು ಟ್ರಿಕ್ಸ್ ಇದೆ. ಈರುಳ್ಳಿ ಹಚ್ಬೇಕಾದ್ರೆ ಕಣ್ಣಲ್ಲಿ ನೀರ್ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು ಹೇಳು?
ಏನ್ ಮಾಡ್ಬೇಕು?
ಫಸ್ಟ್ ನೀರಲ್ಲಿ ನೆನ್ಸ್ಬೇಕು ಇದನ್ನ.
ಓಕೆ.
ನೀರಲ್ಲಿ ನೆನ್ಸ್ಬಿಟ್ಟು ಈರುಳ್ಳಿ ಕಟ್ ಮಾಡಿದ್ರೆ ಕಣ್ಣಲ್ಲಿ ನೀರ್ ಬರಲ್ಲ, ಅದೇ ಕೊಡುತ್ತೆ.
ಓ, ಅದ್ರ ನೀರೆಲ್ಲ ಅದು ನೀರ್ ಕುಡ್ದಿರತ್ತೆ. ಓ, ಏನ್ ಐಡಿಯಾ ಕೊಟ್ಟಿ ರಘು.
ಹೌದು, ಆಕ್ಚುಲಿ ನೀರನ್ನ
ಹಾಗೆ ಇದೆಲ್ಲ ಯಾವಾಗ ಮದುವೆ ಆದ್ಮೇಲೆ ಕಲ್ತ್ರೆ ಟ್ರಿಕ್ಸ್ ಹೆಂಗೆ?
ಮದ್ವೆ ಆದ್ಮೇಲೆ ಕಲ್ತಿರೋದು.
ಅಲ್ಲ, ಕಲಿತಿರ್ಬೇಕಂತಲ್ಲ, ಜೀವನ ಅಂದ್ರೆ ಕಲಿಯೋದು.
ಅಲ್ಲ, ಅನ್ನನೂ ಮಾಡಕ್ ಬರ್ತಿದ್ದ ಅವ್ನ್ಗೆ.
ಓಕೆ
ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಅಡ್ಗೆನೂ ಮಾಡ್ತೀನಿ.
ಬಿಡಿ, ಅಷ್ಟೇ ಲರ್ನಿಂಗ್ ಪ್ರೊಸೆಸ್ ಅಲ್ವಾ?
ಯಾಕಂದ್ರೆ ಅರ್ಧಂಗೆ ಅರ್ಧಂಗೆ ಅಂತ ಹೇಳೋದಲ್ಲ, ಸುಮ್ನೆ
ಹೌದು, ಅರ್ಧಂಗಿಗೆ ಹೆಲ್ಪ್ ಮಾಡ್ಬೇಕಲ್ವಾ?
ಹೆಲ್ಪ್ ಮಾಡ್ಬೇಕು.
ಓಕೆ, ಆಯ್ತು. ಇವನು ಏನ್ ಚಿತ್ರಾನ್ನ ಮಾಡ್ತಾನಂತೆ.
ಆದ್ರೆ ಮಜಾ ಏನಂದ್ರೆ ನಮ್ಮನೆ ಕಂಟೆಂಟ್ ಅನ್ನ ಇವ್ನು ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ತಿರಲ್ಲ ಅದು.
ಹೌದು, ಖುಷಿ ನಮ್ಗೆ.
ಯಾಕಂದ್ರೆ ನಾವ್
ಯಾಕಂತ ಹೇಳಿದ್ರೆ ನೋಡಿ, ಈ ನಮ್ಮ ಪ್ಯಾಕ್ ಪ್ಯಾಕ್ ವರ್ಲ್ಡ್ ಅವರೆಲ್ಲ ಕಾಮಿಡಿ ಕಿಲಾಡಿಯಲ್ಲಿ ನಿಮ್ಮನ್ನು ನೋಡಿದ್ರು, ಅವಾಗ ಒಂಥರ ಚೇಂಜ್ ಇದ್ರಿ.
ಹೌದು ಹೌದು
ಆಮೇಲೆ ಈಗ ರಾಜರಾಣಿಲಿ ಇಬ್ರು ಅದು ದಂಪತಿಗಳನ್ನು ನೋಡ್ತಿದ್ದಾರೆ. ಈಗ ನಿಮ್ಮನೆಯನ್ನು ತೋರ್ಸೋಣ ಅಂತ ನಾನೇ ಫಸ್ಟ್ ಬಂದಿರೋದು.
ಹೌದು, ಖಂಡಿತ ಸತ್ಯ. ನೀನೇ ಫಸ್ಟ್ ಯೂಟ್ಯೂಬರ್ ಮನೆಗೆ ಬಂದಿರೋದು. ಒಳ್ಳೇದಾಗ್ಲಿ
ಓಕೆ, ನಿಮಗೂ ಇನ್ನು ರಾಜರಾಣಿ ಬಿಟ್ಟು ನೆಕ್ಸ್ಟ್ ಒಳ್ಳೆ ಒಳ್ಳೆ ಶೋಗಳು ಸಿಗ್ಲಿ.
ಖಂಡಿತ. ಈಗ ಆಕ್ಚುಲಿ ಮಾತುಕತೆ ಆಗ್ತಿದೆ, ಯಾವ್ದೋ ಒಂದು ಸಿನಿಮಾ ಇಬ್ರು ಕೇಳ್ತಿದಾರೆ.
ಹ್ಮ್. ಓಹೋ, ಹೀರೋ ಹೀರೋಯಿನ್ ಆಗ್ತಿದ್ರೆ ಇಬ್ರು.
ಆದ್ರೂ ಆಗ್ಬೋದು.
ಹ್ಮ್, ಓಕೆ, ಕೆಲಸ ಸಿಕ್ಕರೆ ಆಯ್ತು.
ಇದು ಕಮೆಂಟ್ ಬೀಳ್ತವೆ, ಮಾಡಕ್ ಕೆಲ್ಸ ಇಲ್ಲ.
ಇಲ್ಲ ಇಲ್ಲ, ಕೆಲಸ ಅಲ್ವಾ, ನಮ್ ಕೆಲ್ಸನೇ ಇದು, ಕೆಲಸ ಸಿಕ್ಕರೆ ಮಾಡ್ತಿರೋದು.
ಹೌದು,
ನೋಡಿ, ರಘು ಅವರು ಸಿಂಪಲ್ ಆಗಿ ಚಿತ್ರಾನ್ನ ಮಾಡೋದು ಹೇಗಂತ ತೋರಿಸ್ತಾರೆ.
100%.
ಅವ್ರು ಹೇಳ್ದಂಗೆ ಈರುಳ್ಳಿ ಹಚ್ಬೇಕಾದ್ರೆ ಅದನ್ನ ನೀರಲ್ಲಿ ಹಾಕ್ಬೇಕಂತೆ.
ನೀರಲ್ಲಿ ಹಾಕಿದ್ರೆ ಕಣ್ಣಲ್ಲಿ ನೀರ್ ಬರಲ್ಲ.
ನೀರಲ್ಲಿ ಹಾಕಿದ್ರೆ ಕಣ್ಣಲ್ಲಿ ನೀರು ಬರಲ್ಲ.
ಅವಾಗ ಅದು ಏನಾಗುತ್ತೆ, ಅದ್ರಲ್ಲಿ ಏನೋ ಒಂಥರ ಹೊಗೆ ತರ ಫಾರ್ಮ್ ಹೋಗುತ್ತೆ ಆಚೆ.
ಓಕೆ.
ಸೀರಿಯಸ್ಲಿ ಇತ್ತು, ನಾನು ತೋರಿಸ್ತೀನಿ ಬೇಕಾದ್ರೆ.
ಅಲ್ವಾ? ಅಲ್ಲ, ನಂಗೆ ದೇವರಣೆ ಗೊತ್ತಿರಲಿಲ್ಲ.
ಇಲ್ಲ, ಇವಾಗ ನಿನ್ಗೆ ಅದನ್ನ ಇಲ್ಲೇ ತೋರಿಸ್ತೀನಿ.
ಓಕೆ, ಹಾಗೆ ಪೂಜೆನಿದೆ, ಆಮೇಲೆ ಪೂಜೆ ಎಲ್ಲ ತೋರಿಸ್ತೀನಿ. ಇವ್ರು ಚಿತ್ರಾನ್ನ ಮಾಡುವಾಗ ವೆಯ್ಟ್ ಮಾಡು. ಓಕೆ,
ಯಾಕಂದ್ರೆ ಜನ ಬಂದ್ಬಿಟ್ರೆ ಅಡಿಗೆ ಮಾಡಕ್ ನಿಲ್ಲಕ್ಕಾಗಲ್ಲ.
ಅಷ್ಟೇ.
ಅದಕ್ಕೆ ಫಸ್ಟ್ ಅಡುಗೆಗೆಲ್ಲ ರೆಡಿ ಮಾಡ್ಬಿಟ್ಟು, ಯಾಕಂದ್ರೆ ಮೇಡಮ್ ಅವರು ಮೇಕಪ್ ಅಲ್ಲಿ ಇದ್ದಾರೆ, ಅಡುಗೆಗೆ ಏನಾದ್ರು ಕರೆದ್ರೆ ಬೈತಾಳೆ.
ಅಷ್ಟೇ. ಹೌದೌದು, ಎಲ್ರು ಮನೆಗೆ ಬರ್ಬೇಕಾದ್ರೆ ಅವರು ಚೆನ್ನಾಗಿ ಕಾಣಿಸ್ಬೇಕು ತಾನೆ.
ಹೌದು, ಆಮೇಲೆ ನನ್ಗೆ ಚಾಕು ಬೇರೆ ಕಡೆ ಇರುತ್ತೆ.
<laughs> ಬೇಡ ಬಿಡಿ, ಇವತ್ತು ಪೂಜೆ ಏನಾಗಲ್ಲ. ಚಾಕು ಇಲ್ಲಂದ್ರೆ ಕೇಕಲ್ಲಿ ಇರತ್ತೆ ಅಷ್ಟೇ ಬಿಡು.
ಈಗ ಆಕ್ಚುಲಿ ನಿನ್ಗೆ ಈರುಳ್ಳಿದು ಒಂದು ಮೆಥಡ್ ತೋರಿಸ್ತೀನಿ ನೋಡ್ಬೇಕಾದ್ರೆ.
ನೋಡಿ, ಇನ್ನೊಂದು ಯಾವುದು ಸುಲಭ ಮೆಥಡ್ ಅಂತೆ.
ಅಲ್ಲ, ಅದೇ ಕಣ್ಣ ಹೇಗದು ಈ ನೀರ್ ಕಣ್ಣಲ್ಲಿ ನೀರ್ ಬರ್ದೇ ಇರೋದು ಹೇಗೆ ಅಂತ ಸಿಂಪಲ್ ಆಗಿ ತೋರಿಸ್ತೀನಿ.
ನೋಡಿ, ಇನ್ನೊಂದು ಸಿಂಪಲ್ ಆಗಿ ತೋರಿಸ್ತಾರೆ ಅಂತ ರಘು ಅವರು. ವೆಯ್ಟಿಂಗು ಪಾಪ, ಪೂಜೆ ಇಟ್ಕೊಂಡು ಅಣ್ಣ ಬ್ಯುಸಿ ಆಗವ್ರೆ ಇವತ್ತು.
ದಪ್ಪ ಇದೆ ಈರುಳ್ಳಿ ಅದು. ಓಕೆ.
ಓಕೆ.
ಈಗ ಹಿಂಗ್ ಈರುಳ್ಳಿನ ಕಟ್ ಮಾಡ್ತೀವಲ್ಲ, ಹಿಂಗೆ ತುದಿ ಕಟ್ ಮಾಡಿದ್ಮೇಲೆ ಮಾಮೂಲಿ ಸಿಪ್ಪೆ ತಗೊಂತೀವಿ.
ಓಕೆ.
ಈಗ ನೋಡು, ಇಲ್ಲಿ ಹಾಕ್ತೀನಿ, ಅಲ್ಲಿ ಒಂದು ಹೊಗೆ ಬರುತ್ತೆ ನೋಡು, ಹೊಗೆ.
ಅಲ್ಲ, ನೀವು ನಿಮ್ ವೈಫ್ ಮಾತಾಡ್ಸ್ದೆ ಕೂತ್ಬಿಟ್ಟಿದ್ದೀರಲ್ಲ.
ನೋಡಿ ಇಲ್ಲಿ, ನೋಡಿ ಇಲ್ಲಿ.
ಕರೆಕ್ಟ್ ಕರೆಕ್ಟ್, ನೋಡಿ.
ಅಂದ್ರೆ ಒಂಥರ ಹೋಯ್ತದ ಆಕ್ಚುಲಿ.
ಹೋಗಿ ಹೋಗಿ.
ಅವಾಗ ಏನಾಗುತ್ತೆ ಅಂದ್ರೆ ಇದ್ರಲ್ಲಿರೋ ಕಣ್ಣಿಗೆ ಬರುತ್ತಾ ಹೋಗುತ್ತದು.
ಖಾರ ಕಣ್ಣಿಗೆ ಉರಿಯುವಂತ ನೋಡಿ, ರಘು ಅವ್ರ ಮನೆಗೆ ಬಂದು ಒಳ್ಳೊಳ್ಳೆ ಟಿಪ್ಸ್ಗಳನ್ನು ಹೇಳ್ಕೊಡ್ತಿದ್ದಾರೆ. ನೆಕ್ಸ್ಟ್ ಇನ್ನೊಂದು ದಿವಸ ನಾನು ಕುಕ್ಕಿಂಗ್ ಇದೆ ಯಾವ್ದಾದ್ರು ವಿಡಿಯೋ ಮಾಡೋದು ಬೆಸ್ಟ್ ಅನ್ಸುತ್ತೆ. ಇವತ್ತು ಪೂಜೆ ತೋರಿಸೋಣ. ಯಾಕೋ ಕುಕ್ಕಿಂಗ್ ಇದು ಒಗ್ಗರಣೆ ಕೆಮ್ಮು ಹೋಯ್ತು.
ಆಕ್ಚುಲಿ ನೀರ್ ಕಲರೇ ಚೇಂಜ್ ಆಯ್ತು ಅದು.
ಎಸ್, ಹಾಗೆ ಆಯ್ತು, ನೀವು ಮಾಡ್ತಾ ಇರಿ, ಆಮೇಲೆ ಸಿಗ್ತೀನಿ ಆಯ್ತಾ?
ಓಕೆ.
ಆಮೇಲೆ ಹ್ಞೂ, ಸಿಕ್ತು.
ಸಿಕ್ತಾ?
ಬರಲಾ? ನೀವು ರೆಡಿ ಆದ್ರಾ?
ಆಯ್ತು, ರೆಡಿ.
ಓಕೆ. ಏನು?
ಏನ್ ಮ್ಯಾಮ್?
ಏನು ವಾಯ್ಸ್ ಕೇಳಿಸ್ತು ಮಾಮ್?
ಅದು ರೇಖಾ ಅಡುಗೆ ನೋಡ್ತಿದ್ದೆ ಮ್ಯಾಮ್, ರಾಯರಿಗೆ ಇಷ್ಟವಾದ ಪದಾರ್ಥಗಳೇನೇನಿರುತ್ತೆ ಅಂತ.
ಓ, ಹಂಗೆ.
ಅದನ್ನ ನೋಡಿ ಪ್ರಸಾದ ರೆಡಿ ಮಾಡ್ತಿದ್ದೆ.
ಸರಿ ಸರಿ.
ಯಾಕಂದ್ರೆ ನಮ್ಗಂತೂ ಗೊತ್ತಿರಲ್ವಲ್ಲ ರಾಯರಿಗೆ ಏನೇನ್ ಇಷ್ಟ ಅಂತ ಅಲ್ವಾ?
ಕರೆಕ್ಟ್ ಕರೆಕ್ಟ್. ಹೌದು, ಹಾಗೆ. ಓಕೆ ಓಕೆ, ಮಾಡಿ, ಆಮೇಲೆ ಸಿಗ್ತೀನಿ.
ಬಾಯ್.
ರಘು ಅವರು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವರ ಪೂಜಾ ಕಾರ್ಯಕ್ರಮವನ್ನು ಶುರು ಮಾಡಿದರು. ಬನ್ನಿ, ಪೂಜಾ ಕಾರ್ಯಕ್ರಮ ನೋಡೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನುವೆ. ರಾಯರೇ, ಎಲ್ರಿಗೂ ಒಳ್ಳೇದು ಮಾಡಲಿ. ಪ್ಯಾಕು ಪ್ಯಾಕ್ ವರ್ಲ್ಡ್ ಅವ್ರಿಗೂ ಎಲ್ರಿಗೂ ಒಳ್ಳೇದು ಮಾಡಿ. ಪೂಜೆಯನ್ನು ಮುಗಿಸಿ ರಘು ಅವರು ಎಲ್ರಿಗೂ ಆರತಿಯನ್ನು ಕೊಟ್ಟರು. ನಾವು ಕೂಡ ಎಲ್ಲ ಆರತಿಯನ್ನು ತಗೊಂಡು ನಂತರ ರಘು ಅವರ ವೈಫ್ ರಂಜಿತ್ ಅವರು ಕೂಡ ಪೂಜಾ ಕಾರ್ಯಕ್ರಮವನ್ನು ಮಾಡಿದರು. ಇಷ್ಟೆಲ್ಲ ಪೂಜೆಗಳು ನಡೀತಿರ್ಬೇಕಾದ್ರೆ ನಮ್ಮ ಸ್ಪೆಷಲ್ ಗೆಸ್ಟ್ ಒಬ್ಬರು ಬರ್ಲಿಕ್ಕೆ ಬಾಕಿ ಇತ್ತು. ವೆಯ್ಟ್ ಮಾಡ್ತಿದ್ವಿ. ಗೆಸ್ಟ್ ಬಂದರು ಬಂದರು ಅಂತಂದರು. ನೋಡ್ಬೇಕಾದ್ರೆ ನೋಡಿ, ಅಲ್ಲಿ ನೆರಳಲ್ಲಿ ಕಾಣಿಸತ್ತೆ ನಿಮಗೆ, ಕೂದಲು ಸರಿ ಮಾಡ್ಕೊಂಡು ಎಂಟ್ರಿ ಕೊಡ್ತಾರೆ. ಟೇ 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 ಟೇ. ಇವರೇ ನೋಡಿ ಮಾಡ್ರಳ್ಳಿ ದೀಪಿಕಾ ಅವರು. ಬಂದ ತಕ್ಷಣ ದೇವರಿಗೆ ಆರತಿಯನ್ನು ಬೆಳಗಿ ಪೂಜೆಯನ್ನೆಲ್ಲ ಮುಗಿಸ್ಕೊಂಡ್ರು. ಇವರು ನೆಕ್ಸ್ಟು ನಾವೇ ಹೋಗಿರೋದು. ನಾವಿಬ್ಬರು ದಂಪತಿಗಳು ಹೋದ್ವಿ. ರಾಯರಿಗೆ ಆರತಿಯನ್ನು ಬೆಳಗಿ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಬೇಡ್ಕೊಂಡ್ವಿ. ಎಲ್ರಿಗೂ ಒಳ್ಳೇದಾಗಲಿ, ಪ್ಯಾಕ ಪ್ಯಾಕ್ ವರ್ಲ್ಡ್ವರೆಗೂ ಒಳ್ಳೇದಾಗಲಿ ಅಂತ ಸ್ಪೆಷಲಾಗಿ ಕೇಳ್ಕೊಂಡ್ವಿ. ನಿಮ್ಮ ಪ್ರೀತಿಯ ಸಪೋರ್ಟು ಹೀಗೆ ಇನ್ನಷ್ಟು ಸಿಗಲಿ ಅಂತಲೂ ಕೇಳ್ಕೊಂಡ್ವಿ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಎಸ್, ಎಲ್ಲರೂ ಬಂದು ಪೂಜೆ ಕಾರ್ಯಕ್ರಮಗಳನ್ನು ಮಾಡಿದರು, ದೇವರಿಗೆ ಆರತಿಯನ್ನು ಬೆಳಗಿದ್ರು. ಇದಾದ ನಂತರ ಸೀರುಂಡೆ ರಘು ದಂಪತಿಗಳು ಮುಂಚಿನ ದಿವಸ ಮಂತ್ರಾಲಯಕ್ಕೆ ಹೋಗಿದ್ರು. ಅಲ್ಲಿನ ಮಂತ್ರಾಕ್ಷತೆನ ಎಲ್ರಿಗೂ ಕೂಡ ಪ್ರಸಾದ ರೂಪದಲ್ಲಿ ಕೊಡ್ತಾಯಿದ್ರು.
ದಯವಿಟ್ಟು ಎಲ್ಲರೂ ಕುತ್ಕೊಳ್ಳಿ, ಪ್ರಸಾದ ತಗೊಂಡೇ ಹೋಗ್ಬೇಕಾಗಿ ವಿನಂತಿ. ಎರಡು ಕುಕ್ಕರ್ ಅನ್ನ ಮಾಡು.
ನೋಡಿ, ಪೂಜೆ ಮುಗಿಸ್ಬಿಟ್ಟು ನಮ್ಮ ಪುರೋಹಿತರು ಮತ್ತೆ ಏನೋ ರೆಡಿ ಮಾಡ್ತಾವ್ರೆ.
ಏನಿಲ್ಲ, ಅಡುಗೆ ರೆಡಿ ಮಾಡ್ತಾರೆ.
ಅಡಿಗೆ ಅತಿಥಿ ಅಭ್ಯಾಗತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಮಾಡಿದ್ದಾರೆ.
ಸ್ವಲ್ಪ ಲೇಟ್ ಆಗೋಯ್ತು ಇವತ್ತು.
ಇದನ್ನು ಯಾಕೆ ನೀವೊಂದು ಕ್ಯಾಟ್ರಿಂಗ್ ಶುರು ಮಾಡಬಾರ್ದು?
ನಾನು ಆಕ್ಚುಲಿ ಹೋಟ್ಲು ನಡೆಸಿ ಲಾಸ್ ಆಗಿದ್ದೀನಿ ನಾನು. ಅದಕ್ಕೆ ಬೇಡ ನನಗೆ.
ಹೌದಾ? ಓಕೆ ಓಕೆ
ಇಲ್ಲ ಅಂದಿದ್ರೆ
ನೋಡಿ, ಘಮ ಘಮ ಅಂತಿದೆ.
ಅದು
ನೋಡಿ, ಘಮ ಘಮ ಅಂತಿದೆ, ವಾಸನೆ ಗೊತ್ತಾಗಲ್ಲ.
ತಿನ್ಬೇಕಾದ್ರೆ ಇನ್ನು ಹೆಂಗ್ ಘಮ ಘಮ ಅನ್ನತ್ತ ಅಲ್ವಾ ರಾಘು?
ಹೌದು.
ಏನ್ ಕ್ಯಾರೆಟ್ ಹಲ್ವಾ ಮಾಡ್ತಿದ್ದೀರಾ?
ಇಲ್ಲ, ಕೋಸಂಬರಿ.
ಕೋಸಂಬರಿನಾ? ಅನ್ನ ರೆಡಿ.
ಅನ್ನ ರೆಡಿ ಇದೆ.
ತಿನ್ನೋಕಂತ್ಲೇ ಬಂದವಳು ಇವಳು, ತಿನ್ನೋಕಂತ್ಲೆ.
ಬಂದ ನೋಡು.
ಕಾರ್ತಿ.
ಆರ್ತಿ ಅಲ್ಲ.
ಇವ್ರಾ?
ಸರ್ ಬನ್ನಿ, ಇವ್ರು ಕೊಡಿ ಮೇಡಮ್, ತಗೊಳ್ಳಿ ಫಸ್ಟ್ ನಿಮ್ಗೆ.
ಸರಿ.
ಅಷ್ಟು ಕುಡ್ಚಿ ಅಂದ್ರೆ ಅವ್ರಿಗೆ ಉಡ್ಚಿ.
ಚಿಕ್ ನಮ್ ಕಡೆ ಉರ್ಚಿ ಅಂದ್ರೆ ಏನ್ ಹೇಳು? ಇದು ಅಂತ ನನ್ನ ಮಗನೇ.
ಸರಿ ಆಯ್ತು. ಎಂಕ್ ಚೂರ್ ನಂಗೆ ಸ್ವಲ್ಪ ಇಲ್ಲ, ಅದು
ಅವನಿಗೆ ತಿನ್ನಕ್ಕೆ ಹೇಳು.
ಯಾವ ಅಂದ್ರೆ ಸಾಕ ಅಂತ.
ಒಬ್ಬಟ್ಟು ಯಾವ?
ಹಾ, ಯಾವ ಬೋರ್ಡು ಬೇಕು.
ಒಬ್ಬಟ್ಟು ಬೋಡು. ಬೇಕು.
ಫ್ರೀದಾಗ ಬನ್ನಿ, ಗ್ಲಾಸ್ ತಗೋತೀಯಾ? ಗ್ಲಾಸ. ಓಕೆ, ಧನ್ಯವಾದ ಪುರೋಹಿತರೆ. ನೆಕ್ಸ್ಟ್ ಇನ್ನೊಂದು ಪ್ಲೇಟ್.
ಸ್ವಲ್ಪ ಎಡಕ್ಕೆ ಪೋಯಾ.
Thank you. ನೀವು ಪ್ರಸಾದ ಸ್ವೀಕರಿಸಿ.
ವೀರೇಶ್ ತಗೊಂಡ್ರಾ?
ಕಳಿಸಿದ್ದೀನಿ ಸರ್.
ಬರೀ ಪೂಜೆಗೆ ಬೈಜಿ, ಒಬ್ಬ ಪೂಜೆಗೆ ಬರಲಿಲ್ಲ, ಡೈರೆಕ್ಟ್ ಊಟಕ್ಕೆ ಬಂದಿದ್ದಾನೆ.
ಅನ್ನದಾತು ಸುಖಿ ಭವ. ಜೈ ಪ್ಯಾಕ್ ಪ್ಯಾಕ್ ವರ್ಲ್ಡ್ಗೆ ನಾನು ಇವತ್ತು ಬಂದಿದ್ದೀನಿ. 50 ರೂಪಾಯಿ ಟಿಕೆಟ್ ಒಳಗೆ ಬರ್ಲಿಕ್ಕೆ 50 ರೂಪಾಯಿ ಪಾವತಿಸಿ ಬಂದಿದ್ದೇನೆ. ನೋಡ್ತೀನಿ ಹೇಗೆ ಉಂಟು. ಇದೆಲ್ಲ ಹೋಳಿಗೆ ಎಲ್ಲ ಕೊಡ್ತಾರಲ್ಲ.
ಒಬ್ಬಟ್ಟು ಒಬ್ಬಟ್ಟು.
ಹೋಳಿಗೆ.
ರೀ, ಒಬ್ಬಟ್ಟು ರೀ, ಒಬ್ಬಟ್ಟು.
ಅದೇ ಹೋಳಿಗೆ ಅಂತ ಮತ್ತಿನ್ನೇನು?
ನಮ್ಮನಿಟ್ಟು ಹೋಳಿಗೆ ಮೂಲ ಒಬ್ಬಟ್ಟು.
ಹೋಳಿಗೆ ಅಂತಾರೆ. ಅದೊಂದು ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ ಅಂತಲ್ಲ.
ಹೋಯ್ ಹೋಳಿಗೆಗ.
ಇದಕ್ಕೆ ಚಿತ್ರಾನ್ನಕ್ಕೆ.
ಆಯ್ತು ಬಿಡು, ರಘುಗೆ ಹೇಳೋದು ಬೇಡ, ತಿನ್ನಿ.
ಹೇಳ್ಬೇಡಿ, ಹೇಳ್ಬೇಡಿ.
ಆಯ್ತು.
ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಬಟ್ ಪ್ರಸಾದ.
ಅಯ್ಯೋ, ತಿಂದು ನೋಡಿ ಮನೆಗೆ ತಕೊಂಡು ಹೋಗ್ತೀನಿ ಅಂತ ಇಲ್ಲಿ ಅವನ ಜೊತೆ ಜಗಳ ಆಡ್ತಾಳೆ ಅಲ್ಲ ರಘು, ಅಂತಿಲ್ವಾ?
ಇವತ್ತು ನಮ್ ಸೀರುಂಡೆ ರಘುವಣ್ಣ ಸಖತ್ತಾಗಿ ಹೂ ಅಲಂಕಾರ ಮಾಡಿ ಅದ್ಭುತವಾದ ಪ್ರಸಾದವನ್ನು ಕೊಟ್ರು.
ಅಲಂಕಾರ ಮಾಡಿ.
ನನಗಂತೂ ತುಂಬಾ ಇಷ್ಟ ಆಯ್ತು.
ಹೊಟ್ಟೆ ತಿಂದ್ರಲ್ಲ, ಮುಚ್ಕೊಂಡು ಮನೆಗೆ ನಡೀರಿ.
Nonsense.
S, ನಾವು ಕೂಡ ಎಲ್ಲರೂ ದೇವರ ಪೂಜೆ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಹೊರಟ್ವಿ. Okay, tata.
Okay, thank you.
Bye bye.
Thank you.
Thank you for coming.
S, ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಾವು ಕೂಡ ರೂಮ್ ಕಡೆ ಹೊರಟ್ವಿ. ಇಷ್ಟೊತ್ತು ನೋಡಿದ್ದಕ್ಕೆ ಧನ್ಯವಾದ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನೋಡ್ತಾ ಇರಿ ಪ್ಯಾಕು ಪ್ಯಾಕು ಬಾಯ್.